ನಮಸ್ತೆ ಕರ್ನಾಟಕ, welcome back to Radha Ravi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತ ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದು ಸಂಡೇದು ಲಾಗ್ ಆಗಿರುತ್ತೆ. ಇವತ್ತು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ, ನಾನು ಆಫೀಸಿಗೆ ರಜೆ ಇತ್ತಲ್ಲ, ಸೊ ಹಾಗಾಗಿ ಕ್ಲೀನ್ ಮಾಡೋಣ ಅಂಥೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಜೊತೆಗೆ ನಮ್ಮ ಮನೆಯವರು, ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಆಲ್ರೆಡಿ ನೀವೆಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀರಾ ಅನಿಸುತ್ತೆ. ನಾನು ಸ್ವಲ್ಪ ಲೇಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಂದರೆ ನಾನೇನು ಎಲ್ಲ ಪಾತ್ರೆಗಳು ಏನು ಈ ಹಬ್ಬದಲ್ಲಿ ತೊಳೆಯೋಕೆ ಹೋಗಿ, ನಾನು ಆಲ್ಮೋಸ್ಟ್ ಶಿವರಾತ್ರಿ ಹಬ್ಬ ಮತ್ತು ಗೌರಿ ಹಬ್ಬದಲ್ಲಿ ಅಷ್ಟೇ ಮನೇನ, ಅಂದರೆ ಪಾತ್ರೆಗಳೆಲ್ಲ ತೊಳ್ಕೊಳೋದು, ಮಾಮೂಲಿ ಧೂಳೆಲ್ಲ ತಕ್ಕೊಂಡು ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊತೀನಿ. ಇವತ್ತು ಫ್ರಿಡ್ಜ್ ಕ್ಲೀನ್ ಮಾಡೋ ಕೆಲಸನ ನನ್ನ ಮಗಳಿಗೆ ಅಂಥೇಳಿ ಕೊಟ್ಟಿದ್ವು. ನಾನು ಬೆಳಗ್ಗೆನೇ ಒಂದೇ ಸಲ ಅಡುಗೆ ಮಾಡಿಬಿಟ್ಟಿದ್ದೆ. ಸಂಜೆವರೆಗೂ ಮತ್ತೆ ಅಡುಗೆ ತಿಂಡಿ ಅಂದ್ಕೊಂಡು ಕೂತ್ಕೊಂಡ್ರೆ ಮನೆ ಕೆಲಸ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಫಸ್ಟು ನಮ್ಮ ಮನೆಯವರೆಲ್ಲ ಧೂಳೆಲ್ಲ ತಕ್ಕೊಟ್ರು. ನಾನು ಅಡುಗೆ ಎಲ್ಲ ಮಾಡಿ ಊಟ ಮಾಡ್ಕೊಂಬಿಟ್ಟು ಒಂದೇ ಸಲ ಮುದ್ದೆ ಮಾಡಿದ್ದೆ. ಊಟ ಮಾಡಿಕೊಂಡು ನನ್ನ ಮಗಳು ಫ್ರಿಡ್ಜ ಕ್ಲೀನ್ ಮಾಡ್ತಾಯಿದ್ಲು, ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ, ನಮ್ಮ ಮನೆಯವರು ರೂಮ್ ಕ್ಲೀನ್ ಮಾಡ್ಕೊತಾಯಿದ್ರು. ಹಿಂಗೆ ಮೂರು ಜನನೂ ಒಂದೊಂದು ಭಾಗ ಮಾಡಿಕೊಂಡು ಕ್ಲೀನ್ ಮಾಡ್ಕೊತಾಯಿದ್ದು, ಬೇಗ ಆಗುತ್ತೆ ಅಂತೇಳಿ. ನಾನು ಏನೇನು ಐಟಮ್ ಖಾಲಿ ಆಗಿತ್ತಲ್ಲ ಅಂಥ ಪಾತ್ರೆಗಳು ಮಾತ್ರ ತಕ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊತಾಯಿದ್ದೆ. ಪಾತ್ರೆ ಎಲ್ಲ ತೊಳ್ಕೊಂಡಾದಮೇಲೆ ಅಡುಗೆ ಮನೆಯೆಲ್ಲ ಸುಮ್ಮನೆ ಎಲ್ಲ ಒಂದು ಸಲ ಒರೆಸ್ಕೊಂಡು ಸ್ಟೌವೆಲ್ಲ ಕ್ಲೀನ್ ಮಾಡಿಕೊಂಡೆ. ಇಲ್ಲಿ ನಮ್ಮ ಮನೆ ಅಂದರೆ ನನ್ನ ಮಗಳಿಗೆ ಕ್ಲಾಸೆಲ್ಲ ಮುಗ್ದೋಗಿತ್ತಲ್ಲ, ಅಂದರೆ ಯೂಸ್ ಮಾಡ್ತಿಲ್ದಿರೋಂತಹ ಬುಕ್ಸ್ ಎಲ್ಲ ಇರ್ತಾವಲ್ಲ, ಸೊ ಅವನ್ನೆಲ್ಲ ತೆಗೆದಿಟ್ಬಿಟ್ಟು ಒಂದು ಬಾಕ್ಸಿಗೆ ತುಂಬಿ ಮೇಲಕ್ಕೆ ಎತ್ತಿಡ್ತಾಯಿದ್ವು. ಮತ್ತು ಅದು ಹೆಂಗೂ ಯೂಸ್ ಆಗೋಲ್ಲ, ಸುಮ್ಮನೆ ಅಲ್ಲೆಲ್ಲ ಇನ್ನೇನು ಮಾಡ್ಕೊಳ್ಳೋದು ಅಂತೇಳಿ. ಮತ್ತು ನೋಡಿ, ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ನೆಕ್ಸ್ಟ್ ಅವನ್ನೆಲ್ಲ ಜೋಡಿಸ್ಕೊಂಡು ಎಲ್ಲ ಏನೇನು ಅಂದರೆ ಐಟಮ್ ಖಾಲಿಯಾಗಿತ್ತು ಅದಕ್ಕೆಲ್ಲ ಫಿಲ್ ಮಾಡ್ಕೊಂಡು ಇಟ್ಕೊಂಡೆ. ನಮ್ಮ ಮನೆಯವ್ರು ಕ್ಲೀನ್ ಮಾಡ್ತಿದ್ದಾರಲ್ಲ, ಜ್ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಜ್ಯೂಸ್ ಮಾಡ್ತಾಯಿದ್ದೆ. ಮಡಕೆ ತೊಗೊಂಬಂದಿದ್ದೆ, ತುಂಬ ತಣ್ಣಗಿತ್ತು ನೀರು. ಸೊ ಹಾಗಾಗಿ ನಮ್ಮ ಮನೆಯವ್ರು ಕ್ಲೀನ್ ಮಾಡ್ತಾಯಿದ್ರಲ್ಲ, ನೋಡಿ ಜ್ಯೂಸ್ ಕೊಡೋಣ ಅಂತ ಹೋದರೆ ನಾನು ಕೆಲಸ ಮಾಡ್ತಿದ್ದೀನಿ ಅಂತೇಳಿ ಜ್ಯೂಸ್ ತೊಗೊಂಬಂದಿದ್ದೀಯಾ ಅಂತೇಳಿ ಆಡ್ಕೊತಾಯಿದ್ರು. ಮನೇಲಿರೋದಕ್ಕಿಂತ ಕೆಲ್ಸಕ್ಕೆ ಹೋದರೆ ಬೆಸ್ಟು, ಮನೇಲಿದ್ದರೆ ಅದು ಇದು ಕೆಲಸ ಹೇಳ್ತೀಯ ಅಂತೇಳಿ ಆಡ್ಕೊತಾಯಿದ್ರು. ಪಾಪ ನಮ್ಮ ಮನೆಯವರು ಎಲ್ಪ್ ಮಾಡ್ತಾರೆ. ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಇರೋದ್ರಿಂದ ಅಂದರೆ ಧೂಳೆಲ್ಲ ಅವರೇ ತಕ್ಕೊಡ್ತಾರೆ. ಬೇರೆ ಕಸ ಎಲ್ಲ ಗುಡಿಸ್ಕೊಳ್ಳೋದು ಅದನ್ನೆಲ್ಲ ನಾನು ಮಾಡ್ಕೊತೀನಿ, ಒರೆಸ್ಕೊಳ್ಳೋದು ಅಂಥವೆಲ್ಲನ. ಅದಕ್ಕೋಸ್ಕರನ ನಿಂಬೆಹಣ್ಣಿತ್ತಲ್ಲ ಜ್ಯೂಸ್ ಮಾಡೋಣ ಅಂಥೇಳಿ ಜ್ಯೂಸ್ ಮಾಡ್ಕೊತಾ ಇದ್ದೆ. ಸಕ್ಕರೆ ನೆನೆಸೋಗಿದ್ದೆ, ಸಕ್ಕರೆ ಎಲ್ಲ ನೆನ್ಕೊಂಡಿತ್ತಲ್ಲ, ಇವಾಗ ಜ್ಯೂಸ್ ಮಾಡೋಣ ಅಂತೇಳಿ ಬಂದೆ. ಈ ಬೇಸಿಗೆಗಂತೂ ಎಷ್ಟು ನೀರು ಕುಡಿದ್ರು ಎಷ್ಟು ಜ್ಯೂಸ್ ಕುಡಿದ್ರು ಸಾಲದು ಅನಿಸುತ್ತೆ, ಅಷ್ಟೊಂದು ಬಿಸಿಲಿರುತ್ತೆ. ನಾವಂತೂ ಆ್ಯಕ್ಚುಲಿ ಫ್ರಿಡ್ಜಲ್ಲಿರೋದು ನೀರು ಕುಡಿಬಾರ್ದು ಅಂತ ಹೇಳ್ತಾರೆ ಅಂತೇಳಿ ಮೊನ್ನೆ ಒಂದು ಮಡಿಕೆನ ತೊಗೊಂಬಂದಿದ್ದೆ. ಅದು ಏನು ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ, ಹೇಳಿದ ರೇಟು ತಗೊಳಂಗಿದ್ರೆ ತಗೊಳ್ರಿ, ಬಿಟ್ಟರೆ ಬಿಡಿರಿ ಅನ್ನೋ ಥರ ಹೇಳ್ತಾಯಿದ್ರು. ಸರಿ, ನಾನು ಇನ್ನೇನು ಸಿಂಪಲಾಗಿ ನಾವು ಮೂರೇ ಜನ ಅಲ್ವ ಇರೋದು, ಸಾಕು ಅದೇ ಆಗುತ್ತೆ ಅಂತೇಳಿ ತಗೊಂಬಂದು. ನಾವು ಮನೇಲಿ ಆ್ಯಕ್ಚುಲಿ ಇರೋದೇ ಇಲ್ಲ, ಯಾವಾಗಲೂ ಬಾಗ್ಲು ಹಾಕೇ ಇರ್ತೀವಿ. ಆದರೂ ಎಷ್ಟು ಧೂಳು ಬರುತ್ತೆ ಅಂದರೆ ಅಷ್ಟು ಧೂಳು ಬರುತ್ತೆ. ಆ ಧೂಳು ಎಲ್ಲಿಂದ ಬರುತ್ತೆ ಅಂತಲೂ ಗೊತ್ತಿಲ್ಲ. ದಿನ ಕ್ಲೀನ್ ಮಾಡಿದ್ರೂ ಧೂಳು ಇದ್ದೇ ಇರುತ್ತೆ. ನಾನಂತೂ ವಾರಕ್ಕೊಂದ್ಸಲ ಮಾಡ್ಕೊತಾನೆ ಇರ್ತೀನಿ ಕ್ಲೀನಿಂಗು. ಆದರೂ ನೋಡಿ ಎಷ್ಟೊಂದು ವೇಸ್ಟ್ ಐಟಮ್ ಎಲ್ಲ ಇರುತ್ತೆ ಅಂದರೆ ಅಷ್ಟೊಂದು ವೇಸ್ಟ್ ಐಟಮ್ ಎಲ್ಲ ಇತ್ತು. ನಮ್ಮ ಮನೆಯವರು ಎಲ್ಲ ತೆಗ್ದಾಕ್ತಾಯಿದ್ರು. ಮೇಲ್ಗಡೆ ಅಂದರೆ ಸಜ್ಜ ಮೇಲೆಲ್ಲ ಅದು ಇದು ಇಟ್ಕೊಂಡಿರ್ತೀವಲ್ಲ, ಯೂಸ್ ಮಾಡ್ದಿಲ್ಲ ಅಂಥದ್ದು. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ಎಷ್ಟೇ ಸಲ ತೆಗ್ದಾಕ್ತೀವಿ ನಾವು, ಆದ್ರೂ ಸಹ ಇದ್ದೇ ಇರುತ್ತೆ. ನೆಕ್ಸ್ಟ್ ನಮ್ಮ ಮನೆಯವ್ರಿಗೆ ಜ್ಯೂಸ್ ಕೊಟ್ಟು ನನ್ನ ಮಗಳಿಗೂ ಸಹ ಜ್ಯೂಸ್ ಕೊಟ್ಟೆ. ಅವಳು ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕಬೇಕು ಅಂತ ಹೇಳಿ ಹೇಳ್ತಾಯಿದ್ಲು. ನಾನು ಸಕ್ಕರೆನ ಸ್ವಲ್ಪ ಕಡಿಮೆನೇ ಹಾಕಿದ್ದೆ. ಬೆಲ್ಲ ಹಾಕಬೇಕಾಗಿತ್ತು, ಬೆಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಸಕ್ಕರೆನೇ ಹಾಕಿ ಮಾಡಿದ್ದೆ. ಅವರಿಬ್ಬರಿಗೂ ಸ್ವಲ್ಪ ಸ್ವೀಟ್ ಜಾಸ್ತಿ ಇರಬೇಕು, ಬಟ್ ನನಗೆ ಸ್ವೀಟು ಸ್ವಲ್ಪ ಕಡಿಮೆ ಇರಬೇಕು. ನೆಕ್ಸ್ಟ್ ಇವಾಗ ಎಲ್ಲ ಕ್ಲೀನ್ ಆಯಿತು. ಮತ್ತು ಬೆಡ್ಸ್ಪೆಟ್ಗಳೆಲ್ಲ ಚೇಂಜ್ ಮಾಡಬೇಕಿತ್ತಲ್ಲ, ಅವನ್ನೆಲ್ಲ ತೆಗೆದು ವಾಶಿಗೆ ಹಾಕೋಣ ಅಂಥೇಳಿ ಎಲ್ಲವನ್ನೂ ಸಹ ತೆಗ್ದಾಕಿದೆ. ನೆಕ್ಸ್ಟು ಇವಾಗ ನಮ್ಮ ಮನೆಯವರು ರೂಮೆಲ್ಲ ಧೂಳು ಹೊಡ್ಕೊಟ್ರಲ್ಲ, ಅದನ್ನೆಲ್ಲ ಎತ್ತಿಕ್ಕಿದ್ರು. ಅಂದರೆ ವೇಸ್ಟ್ ಐಟಮ್ಗಳೆಲ್ಲ ಯೂಸ್ ಮಾಡ್ದಿಲ್ಲಂತಹ ಬುಕ್ಸು ಎಲ್ಲನ ಒಂದು ಬಾಕ್ಸಿಗೆ ಪ್ಯಾಕ್ ಮಾಡಿಬಿಟ್ಟು ಮೇಲೆ ಹಾಕ್ತು. ನೋಡೋಣ, ಬೇಕಿಲ್ದಾಗ ಹಾಕಿದ್ರೆ ಆಯಿತು ವೇಸ್ಟಿಗೆ ಅಂತೇಳಿ ಮೇಲೆ ಎತ್ತಿಟ್ಟಿರ್ತೀವಿ. ಸ್ವಲ್ಪ ದಿನ ಆದಮೇಲೆ ನಮ್ಗೆ ಯೂಸ್ ಆಗಲ್ಲ ಅಂತಂದರೆ ಕೊಡ್ತೀವಿ ಬೇರೆಯವ್ರಿಗೆ. ನೆಕ್ಸ್ಟ್ ಇವಾಗ ಇದೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಕಿಟಕಿ ತೆಗೆದೆ. ಕಿಟಕಿನಲ್ಲೂ ಸಹ ಧೂಳಾಗಿತ್ತು. ನಾನು ಮೊನ್ನೆ ಶಿವರಾತ್ರಿ ಹಬ್ಬಕ್ಕೆಲ್ಲ ಡೀಪ್ ಕ್ಲೀನ್ ಮಾಡಿದ್ದೆ. ಕಿಟಕಿ ಎಲ್ಲ ಒರೆಸ್ಕೊಂಡು, ಅಂದರೆ ವಾರಕ್ಕೊಂದ್ಸಲ ಒರೆಸ್ತಾನೆ ಇರ್ತೀವಿ, ಆದರೂ ಅಷ್ಟು ವೇಸ್ಟ್ ಐಟಮ್ ಇತ್ತು. ನೋಡಿ ಎಷ್ಟೊಂದು ವೇಸ್ಟ್ ಐಟಮ್ ಎಲ್ಲ ಬಿದ್ದಿದೆ ಅಂತೇಳಿ. ನೆಕ್ಸ್ಟ್ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟ್ ಅಡುಗೆ ಮನೆಗೆ ನೋಡಿ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಂಡಿದ್ದೀನಿ. ಇದು ಮೀಶೋಯಿಂದ ನಾನು ತರಿಸ್ಕೊಂಡಿದ್ದೆ, ತುಂಬಾ ಉಪಯೋಗ ಆಯಿತು ಅದನ್ನು ತರಿಸ್ಕೊಂಡ್ಮೇಲೆ. ಅಟ್ಲೀಸ್ಟ್ ಬಾಕ್ಸ್ಗಳೆಲ್ಲ ಜೋಡಿಸೋದು ನಾನು ಫಸ್ಟು ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಂಡಿದ್ದೆ. ನಮ್ಮ ಮನೇಲಿ ಈ ಥರ ಒಂದೇ ಶೆಲ್ಫ್ ಇರೋದು, ಮೇಲ್ಗಡೆ ಪಾತ್ರೆ ಇಟ್ಕೊಳಕ್ಕೆ ಒಂದು ಶೆಲ್ಫ್ ಕೊಟ್ಟಿದ್ದಾರೆ. ಈ ಥರ ಏನಾದರೂ ಐಟಮ್ ಇರೋ ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಅಂತ ಶೆಲ್ಫೇನು ಎಕ್ಸ್ಟ್ರಾ ಕೊಟ್ಟಿಲ್ಲ. ನಾನು ಫಸ್ಟು ಬಾಕ್ಸಲ್ಲೇ ತುಂಬಿಟ್ಕೊಂಡಿದ್ದೆ. ನನಗದು ಒಂದೊಂಥರ ನಂಗೆ ತಗೋಬೇಕಾದ್ರೆ ಅಷ್ಟೊಂದು ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ. ಇದನ್ನು ಮೀಶೋದಲ್ಲಿ ಒಂದು ಸಲ ನೋಡಿದೆ, ತುಂಬಾ ಇಷ್ಟ ಆಯಿತು. ನೋಡೋಣ ಅಂತ ತರಿಸ್ಕೊಂಡೆ, ಚೆನ್ನಾಗಿದೆ, ಸ್ಪೇಸು ಸಹ ಉಳಿಯುತ್ತೆ. ನೋಡಿ ನಾನು ಈ ಥರ ಜೋಡಿಸ್ಕೊಂಡಿದ್ದೀನಿ. ಈ ತಟ್ಟೆ ಸ್ಟ್ಯಾಂಡ್ ಅಂತೂ ನಾನು ತಗೊಂಡು ಒಂದು 10, ಆ್ಯಕ್ಚುಲಿ ನನ್ನ ಮದುವೆ ಆಗಿ ಹೊಸ್ತ್ರಲ್ಲಿ ತಗೊಂಡು, ಅದು ತಗೊಂಡು ಸುಮಾರು 12 ವರ್ಷನೇ ಆಗೈತೆ ಅಂತ ಹೇಳ್ಬೋದು. ಆದರೂ ನಂಗೆ ತುಂಬಾ ಯೂಸ್ಫುಲ್ ಆಗಿದೆ. ನಾವು ಫಸ್ಟು ಮದುವೆ ಆದಾಗ ಒಂದು ಚಿಕ್ಕ ರೂಮಲ್ಲಿದ್ವು. ನನ್ನ ಪಾತ್ರೆಗಳೆಲ್ಲ ಇಟ್ಕೋಬೇಕು ಅಂತಂದರೆ ಅದರಲ್ಲೇ ಎಷ್ಟೋ ಪಾತ್ರೆಗಳು ಸಹ ಜೋಡಿಸ್ಕೋಬೋದಿತ್ತು. ನಂಗೆ ತುಂಬಾ ಯೂಸ್ ಆಗಿದೆ. ಅದಂತೂ ನಾನು ಹಾಳೆ ಮಾಡಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ನಾನು ಎಷ್ಟೇ ಮನೆ ಖಾಲಿ ಮಾಡ್ಕೊಂಡು ಬೆಂಗಳೂರಿಂದ ಖಾಲಿ ಮಾಡ್ಕೊಂಬಂದರೂ ಸಹ ಅದು ನನಗೇನ ಸೇಫಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನನ್ನ ಮಕ್ಳಿಗೆ ಡ್ಯಾನ್ಸ್ ಕ್ಲಾಸ್ ಇತ್ತು, ಅವಳು ಸಹ ರೆಡಿಯಾಗಿ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದರು ನಮ್ಮ ಮನೆಯವರು. ನೆಕ್ಸ್ಟ್ ನಾವಿಬ್ಬರು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ತುಮಕೂರಿಗೆ ಹೋಗೋಣ ಅಂದರು ನಮ್ಮ ಮನೆಯವರು. ಹಾಗಾಗಿ ತುಮಕೂರಿಗೆ ಅಂತೇಳಿ ಹೋಗ್ತಾಯಿದ್ವಿ. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಯಪ್ಪ, ಎಷ್ಟು ಬಿಸಿಲಿತ್ತು ಅಂದರೆ ನನಗಂತೂ ಆ್ಯಕ್ಚುಲಿ ಇವತ್ತು ಇಂಟ್ರೆಸ್ಟೇ ಇರಲಿಲ್ಲ ಬರೋದಕ್ಕೆ. ಯಾಕೆಂದರೆ ನಂಗೆ ಬೆಳಗ್ಗೆಯಿಂದ ಮನೆ ಎಲ್ಲ ಕ್ಲೀನ್ ಮಾಡಿನೇ ಸಾಕಾಗಿತ್ತು. ಆದರೂ ನಮ್ಮ ಮನೆಯವ್ರು ಬಟ್ಟೆ ತಗೊಳೋಣ ಬಾ ಬಾ ಅಂತ ಹೇಳಿ ಬಲವಂತ ಮಾಡಿದ್ರು. ನನಗೇನು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಬರೋಕ್ಕೆ. ಯಾಕೆಂದರೆ ಲಾಸ್ಟ್ ಟೈಮ್ ಆಲೇ ನಾವು ಮೊನ್ನೆ ನಮ್ಮ ಆಫೀಸ್ ಓಪನಿಂಗ್ ಇತ್ತಲ್ಲ, ಅವತ್ತು ಬಂದಿದ್ವಿ. ಅವತ್ತೇ ಅಷ್ಟೊಂದು ನನಗೇನು ಇಷ್ಟ ಆಗಲಿಲ್ಲ. ಆದರೂ ನಮ್ಮ ಮನೆಯವರು ಹೋಗೋಣ ಹೋಗೋಣ ಅಂತಿದ್ರಲ್ಲ, ಸರಿ ಇನ್ನೇನು ಅಂತೇಳಿ ಹೊರಟು ಬಂದ್ವಿ. ನಾವು ಬರೋಷ್ಟೊತ್ತಿಗಾಗಲೇ 4 ಗಂಟೆ ಆಗಿತ್ತು. ಆದರೂ ತುಂಬಾ ಬಿಸಿಲಿತ್ತು. ಸರಿ ಅಂತೇಳಿ ನಾವು ಬಂದು ನಮ್ಮ ಮನೆಯವರು ಗಾಡಿ ಎಲ್ಲ ಪಾರ್ಕ್ ಮಾಡಿದ್ರು. ನೆಕ್ಸ್ಟ್ ಇವಾಗ ತಗೊಳ್ಳೋಣ ಅಂತ ಹೋದ್ವಿ. ಬಟ್ ಎಲ್ಲ ಅಂಗಡಿಗಳು ಸುಮಾರು ನೋಡಿದ್ವಿ, ಅಷ್ಟೊಂದು ಇಷ್ಟ ಆಗಲಿಲ್ಲ. ನೆಕ್ಸ್ಟ್ ಇಲ್ಲಿ SR fashions ಅಂತ ಇದೆ, ಅಲ್ಲಿಗೆ ಬಂದ್ವಿ. ಇದು 1000 ರುಪೀಸಿಗೆ ಎರಡು, 1500ಗೆ ಎರಡು ಕುರ್ತಾ ಸೆಟ್ ಅಂತಂದರು. ಸರಿ, ಬೇಗ ತಗೋಬೇಕಿತ್ತು. ಅಲ್ಲಂತೂ ತುಂಬಾ ರಶ್. ಹೆಂಗೆ ಅಂದರೆ ಬೇಗ ಸೆಲೆಕ್ಟ್ ಮಾಡಬೇಕು, ಬೇಗ ತಗೊಬೇಕು. ಟೈಮು ಕೊಡಲ್ಲ ಅವರು. ಇಷ್ಟ ಇದ್ದರೆ ತಗೊಳ್ರಿ, ಇಲ್ಲಾಂದರೆ ಬಿಡಿ ಅಂತ ಹೇಳಿ ಆ ಥರ ಬಿಹೇವ್ ಮಾಡ್ತಾಯಿದ್ರು ಕೆಲವೊಂದು ಕಡೆ ಅಂಗಡಿಗಳಲ್ಲಿ. ಸೊ ಹಾಗಾಗಿ ನಾವು ತಗೊಂಡ್ಬಿಟ್ಟು ನನ್ನ ಮಕ್ಕಳಿಗೆ ಒಂದು ಜೊತೆ ಡ್ರೆಸ್ ತೊಗೊಂಡು ಬಂದ್ವಿ ಅಷ್ಟೇ, ಬೇರೆ ಏನೂ ಶಾಪಿಂಗ್ ಮಾಡಲಿಲ್ಲ. ನಮ್ಮ ಮನೆಯವ್ರು ಪಾನಿಪುರಿ ಕೊಡಿಸಿದ್ರು, ಪಾನಿಪುರಿ ಎಲ್ಲ ತಿಂದು ನೆಕ್ಸ್ಟ್ ನಮ್ಮ ಪಯಣ ಊರ ಕಡೆ. ಊರಿಗೆ ಒಂದು ಅರ್ಧಕ್ಕೆ ಬಂದ್ವಿ. ಬೆಳಾವಿ ಹತ್ರ ಮಳೆ ಬಂತು ಸಖತ್ತು. ಸರಿ, ಇನ್ನೇನು ಅಲ್ಲಿ ನಿಂತ್ಕೊಳ್ಳೋದು, ಊರಿಗೆ ಹೋಗ್ಬಿಡೋಣ ಅಂತೇಳಿ ಬಂದರೆ ಫುಲ್ಲು ಮಳೆ ಅಂದರೆ ಮಳೆ. ನೆಕ್ಸ್ಟ್ ನಂದಿಹಳ್ಳಿ ಹತ್ರ, ಸಾತೇನಹಳ್ಳಿ ಹತ್ರ ಬರೋ ಅಷ್ಟೊತ್ತಿಗೆ ಸಖತ್ತು ಮಳೆ, ನೆಂದೇ ಹೋದ್ವಿ ಅಂತ ಅನ್ಬೋದು. ಅಷ್ಟು ನೆಂದೇ ಹೋದ್ವಿ ಬರೋ ಅಷ್ಟೊತ್ತಿಗೆ ನಾವು. ಹೇಗೋ ಬಂದತ್ತ ಮನೆ ಸೇರಿಕೊಂಡ್ವಿ. ಬಂದು ಊಟ ಮಾಡಿ ಮಲ್ಕೊಂಡ್ವಿ. ಇದಾಗಿತ್ತು ಫ್ರೆಂಡ್ಸ್ ಭಾನುವಾರದ ವ್ಲಾಗು. ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.